ನಮಸ್ಕಾರ. ಈ ಒಂದು ರಾಶಿಯವರಿಗೆ ಎಸ್ಪೆಷಲಿ ಸ್ವಲ್ಪ ಚಪಲ ಜಾಸ್ತಿ. ಈ ಹುಡುಗರು ಹುಚ್ಚು ಜಾಸ್ತಿ ಇರುತ್ತೆ, ಹುಡುಗಿರ ಹುಚ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ಈಗ ಒಬ್ಬ ಮನುಷ್ಯ ನೋಡಲಿಕ್ಕೆ ಭಾಳ ಡಿಗ್ನಿಫೈಡ್ ಆಗಿದ್ದಾನೆ, ಭಾಳ ಸಿಂಪಲ್ ಆಗಿದ್ದಾನೆ, ತುಂಬ ಒಳ್ಳೆ ವ್ಯಕ್ತಿ ಅಂತಂದರೆ ನೋಡಿ, ಔಟರ್ ಫೀಲಿಂಗ್ಸೇ ಬೇರೆ ಇರುತ್ತೆ, ಇನ್ನರ್ ಫೀಲಿಂಗ್ಸೇ ಬೇರೆ ಇರುತ್ತೆ. ಹೊರನೋಟದಲ್ಲಿ ಮಾತ್ರ ಡಿಗ್ನಿಫೈಡ್ ಆಗಿರ್ತಾರೆ, ಒಳ್ಳೆ ವ್ಯಕ್ತಿಗಳಾಗಿರ್ತಾರೆ, ಬಟ್ ಒಳಗಡೆ inner portion of the feelings ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಯಾವ ರೀತಿ ನಾವು ಕಂಡುಹಿಡಿಯೋದಪ್ಪ? ಎಸ್ಪೆಷಲಿ ಯಾವ್ಯಾವ ಒಂದು ರಾಶಿಗಳು ಅಂತಂದರೆ, ಮೊದಲನೇದಾಗಿ ಸಿಂಹ ರಾಶಿ, ಎರಡನೇದು ಕನ್ಯಾ ರಾಶಿ, ಮೂರನೇದು ಮಕರ ರಾಶಿ, ನಾಲ್ಕನೇದು ಕುಂಭ ರಾಶಿ, ಐದನೇದು ಮೀನ ರಾಶಿ, ಆರನೇದು ಮಿಥುನ ರಾಶಿ. ನೋಡಿ, ಈ ಒಂದು ರಾಶಿಯವರಿಗೆ ಒಂದು ಸ್ವಲ್ಪ ಚಪಲ ಜಾಸ್ತಿ. ಹುಡುಗಿರ್ನ ನೋಡೋ ಹುಚ್ಚು, ಹುಡುಗರ್ನ ನೋಡೋ ಹುಚ್ಚು, ಹುಡುಗಿರ ಹಿಂದೆ ಹೋಗೋದು, ಹುಡುಗರು ಹಿಂದೆ ಹೋಗೋ ಅಂಥದ್ದು ಸ್ವಲ್ಪ ಹುಚ್ಚುಗಳು ಇರುತ್ತೆ. ನೂರಕ್ಕೆ forty percent of the peoples, ಎಲ್ರಿಗೂ ಅಲ್ಲ. ಈ ಟಾಪ್ ಸಿಕ್ಸ್ ರಾಶಿಗಳಿಗೆ ಸ್ವಲ್ಪ ಚಪಲ ಜಾಸ್ತಿ. ನೋಡಿ, ಅಂಥ ದೇವಾನು ದೇವತೆಗಳಿಗೆ, ದೇವರಿಗೆ ಈ ಕಾಮ ಅನ್ನೋದು ಬಿಟ್ಟಿಲ್ಲ, ಅಂಥ ಋಷಿಮುನಿಗಳಿಗೆ ಕಾಮ ಅನ್ನೋದು ಬಿಟ್ಟಿಲ್ಲ. ಇದು ಕಲಿಯುಗದಲ್ಲಿ ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ಈ ಕಲಿಯುಗದಲ್ಲಿ ಬಿಡುತ್ತಾ? ಸಾಧ್ಯನೇ ಇಲ್ಲ. ಹಂಗಾಗಿ ಇದನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ಕೊಬೇಕಪ್ಪ ಅಂತಂದರೆ, ಜಾತಕ ಅಂತ ಇರುತ್ತೆ ನೋಡಿ. ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಐದನೇ ಮನೆ, ಐದನೇ ಮನೆ ಬಂದು ಇಲ್ಲಿ ಪ್ರೀತಿ ಪ್ರೇಮದ ಮನೆ, ಲವ್ ಮಾಡೋ ಮನೆ, ಅಫೆಕ್ಷನ್, ಇನ್ಫ್ಯಾಕ್ಚುಯೇಷನ್ಸ್ ಅಂತ ಹೇಳ್ತೀವಿ, ಕ್ರಶ್ ಐದನೇ ಮನೆ. ಮತ್ತು ಏಳನೇ ಮನೆ ಸಂಗಾತಿಯ ಮನೆ, ಪ್ರಣಯದ ಮನೆ, ಲೈಂಗಿಕ ಮನೆ ಅಂತೀವಿ ಏಳನೇ ಮನೆ. ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತು ಅಂತಂದರೆ ಈ ಒಂದು ರಿಲೇಟೆಡ್ಸ್ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಇದು ಯಾವ್ಯಾವ ಒಂದು ಈ ಒಂದು ದಶಾಭುಕ್ತಿಗಳಲ್ಲಿ ನಡೆಯುತ್ತಂದರೆ, ಈ ಚಂದ್ರ ದಶೆ, ಚಂದ್ರ ಅಂದರೆ ಮನಸ್ಸಿನ ಕಾರಕ, ರಾಹು ಅಂದರೆ ಟ್ರಿಗರ್ ಮಾಡಿಸ್ತಾನೆ, ಆಸೆ ಕಾರಕ, ಮತ್ತು ಬುಧ ದಶೆ ಬುದ್ಧಿಕಾರಕ, ಶುಕ್ರ ವೀರ್ಯಕಾರಕ, ಲೈಂಗಿಕ ಕಾರಕ ಅಂತೀವಿ, ಮತ್ತು ಶನಿ ದಶೆ ಒಳಗಡೆ ಕರ್ಮಕಾರಕ ಅಂತೀವಿ. ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಈ ಚಂದ್ರ, ರಾಹು, ಬುಧ, ಶುಕ್ರ, ಶನಿ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದರೆ ಎಸ್ಪೆಷಲಿ ಇದು ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಪ್ಲಸ್ ಒಂದನೇ ಮನೆ, ನಾನು ಅನ್ನೋ ಮನೆ ಕನೆಕ್ಟಿವಿಟಿ ಬಂದಾಗ ಈ ಎಸ್ಪೆಷಲಿ ಹುಡುಗರು ಹುಡುಗಿರು ಹೋಗ್ತಾ ಇದ್ದರೆ ಹಿಂಗೇ ನೋಡ್ತಾ ಇರ್ತಾರೆ, ನೋಡೋದು ಜಾಸ್ತಿ. ಈ ಎಸ್ಪೆಷಲಿ ಹೆಣ್ಮಕ್ಳಾದರೆ ಹುಡುಗರನ್ನ ಪದೇ ಪದೇ ಮಾತಾಡಿಸ್ತಿರ್ತಾರೆ, ಪದೇ ಪದೇ ಮಾತಾಡ್ಸೋದು, ನಗೋದು, ಸ್ಮೈಲ್ ಮಾಡೋದು, ಅವ್ರು ಕಂಡ್ರೆ ಇವ್ರಿಗೆ ಇಷ್ಟ ಆಗೋದು, ಈ ಒಂದು ಸಿಂಪ್ಟಮ್ಸುಗಳೆಲ್ಲ ರಿಲೇಟೆಡ್ಸ್ಗಳು ಇರುತ್ತೆ. ವಾರಗಣ್ಣಲ್ಲೇ ನೋಡ್ತಾ ಇರ್ತಾರೆ, ನೋಡಿ ಸ್ಮೈಲ್ ಮಾಡಿಬಿಡ್ತಾರೆ. ಈ ಒಂದು ರಿಲೇಟೆಡ್ಸ್ ಇರುತ್ತೆ. ಎಲ್ಲರೂ ಅಂತಲ್ಲ, ನೂರಕ್ಕೆ ಒಂದು forty percent of the peoples, forty percent of the peoples. ಯಾಕೆಂದರೆ ಎಲ್ಲರೂ ಅದೇ ಒಂದು ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಅಂತ ನಾವು ನೋ ನೋಡಲಿಕ್ಕಾಗಲ್ಲ, ತಪ್ಪಾಗುತ್ತೆ. ಅರ್ಥ ಆಯ್ತಾ? ನೂರಕ್ಕೆ forty percent of the peoples ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹೇಳ್ತಾ ಇದ್ದೀನಲ್ಲ, ದೇವರಿಗೆ ಬಿಟ್ಟಿಲ್ಲ, ಅಂಥ ಋಷಿಮುನಿಗಳಿಗೆ ಬಿಟ್ಟಿಲ್ಲ. ಕಾಮ ಅನ್ನೋದು ಈ ಕಲಿಯುಗದಲ್ಲಿ ಬಿಡುತ್ತಾ ಭಾಳ ಕಷ್ಟ. ಹೀಗಾಗಿ ಎಸ್ಪೆಷಲಿ ಈ ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ಅಥವಾ ರಾಹು ಸ್ಥಿತವಾಗಿದ್ದರೆ, ಅಥವಾ ಶುಕ್ರನ ಜೊತೆಗೆ ರಾಹು ಸ್ಥಿತವಾಗಿದ್ದರೆ ಈ ತುಂಬ ಈ ಸೆಕ್ಸ್ ರಿಲೇಟೆಡ್ಸ್ ಕಾಮಾಸಕ್ತಿ ಜಾಸ್ತಿ ಇರುತ್ತೆ ಅಂತ ಶಾಸ್ತ್ರ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ಚಂದ್ರದಶೆ, ರಾಹುದಶೆ, ಬುಧದಶೆ, ಶುಕ್ರದಶೆ, ಶನಿ ದಶೆ ಒಳಗಡೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಒಂದನೇ ಮನೆ, ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂತು ಅಂತಂದರೆ ಈ ಒಂದು ರಿಲೇಟೆಡ್ಸ್ ಎಲ್ಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.